ದಿನ ಪ್ರತಿಷ್ಠಿತ ಸಭಾಂಗಣ ಆಗಿರ್ತಕ್ಕಂಥ ಭಗಿನಿ ರೆಸಿಡೆನ್ಸಿನಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಯಶಸ್ವಿ ಮಟ್ಟದಲ್ಲಿ ಸಭೆ ನಡೆಸಿದ್ದೀರಾ. ಸಭೆ ಬಗ್ಗೆ, ಆ, ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ, ಕಾರ್ಮಿಕರ ಬಗ್ಗೆ, ಬಡವರ ಬಗ್ಗೆ ಬಹಳ ಹೆಲ್ಪ್ ಮಾಡ್ತಾ ಇದ್ದೀರಾ. ಒಂದು ಸಭೆ ಬಗ್ಗೆ ಉದ್ದೇಶ ಹೇಳಿ ಸರ್.
ಸರ್, ಭಾರತೀಯರ ಸೇವಾ ಸಮಿತಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಸಭೆ ಸೇರತಕ್ಕಂಥದ್ದು ವಾಡಿಕೆ. ಪ್ರತಿ ಎರಡು ತಿಂಗಳಿಗೊಂದ್ಸರಿ ಸಭೆ ಸೇರಿ ಸಂಘಟನೆಯ ಪದಾಧಿಕಾರಿಗಳಿಗೆ ಏನಾದ್ರೂ ಸಮಸ್ಯೆ ಇದೆಯಾ ಅಥವಾ ಬೇರೆ ಯಾವ್ದಾದ್ರು ಈ ಸಮಾಜದಲ್ಲಿ ಆ ಭ್ರಷ್ಟಾಚಾರ ಏನಾದ್ರೂ ತಾಂಡವಾಡ್ತಾ ಇದೆಯಾ ಅಥವಾ ಬೇರೆ ಸಮಸ್ಯೆಗಳಿದೆಯಾ ಸಮಾಜದಲ್ಲಿ ಅಂತೇಳಿ ಅದನ್ನೆಲ್ಲ ತಿಳ್ಕೊಂಡು ಅದರ ಬಗ್ಗೆ ಆ, ಭಾರತೀಯರ ಸೇವಾ ಸಮಿತಿ ಸಂಘಟನೆಯ ಪದಾಧಿಕಾರಿಗಳು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಎರಡು ತಿಂಗಳಿಗೊಂದ್ಸರಿ ನಾವು ಸಭೆಯನ್ನ ಸೇರ್ತೇವೆ. ಇವತ್ತಿನ ಒಂದು ಸಭೆಯ ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಯುವ ಉತ್ಸಾಹಿಗಳು, ಯುವಕರು ಅನೇಕ ಜಿಲ್ಲೆಗಳಿಂದ ಇವತ್ತು ನಮ್ಮ ಸಂಘಟನೆಗೆ ಸೇರ್ ಸೇರ್ಲಿಕ್ಕೆ ಅವರು ಉತ್ಸುಕರಾಗಿದ್ರು. ಅವರು ಇವತ್ತು ಅವರೆಲ್ಲರೂ ಇವತ್ತು ಬಂದಿದ್ರು. ಅವ್ರನ್ನ ಸಂಘಟನೆಗೆ ಸೇರ್ಸ್ಕೋಬೇಕು, ಪದಾಧಿಕಾರಿಗಳ ಪುನರಾಯ್ಕೆ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಸಭೆಯನ್ನ ಕರೆದಿದ್ವಿ. ಈ ಒಂದು ಸಭೆಯಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಯಿತು ಮತ್ತು ಒಂದು ತಿಂಗಳ ಕಾಲಾವಕಾಶದಲ್ಲಿ ಭಾರತೀಯರ ಸೇವಾ ಸಮಿತಿಯ ಎಲ್ಲಾ ಜಿಲ್ಲೆಗಳ ಜಿಲ್ಲಾ ಘಟಕಗಳನ್ನ ಮತ್ತು ತಾಲೂಕು ಘಟಕಗಳನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಇವತ್ತು ಸಭೆ ಸರ್ವಾನುಮತದಿಂದ ಅಂಗೀಕಾರ ಮಾಡಿದೆ. ಈ ಒಂದು ಸಭೆಗೆ ಏನೋ ಒಂದು ವಿಶೇಷವಾದಂತ ಮೆರುಗು ತಂದು ಕೊಟ್ಟಿರ್ತಕ್ಕಂಥವ್ರು ಭಾರತೀಯರ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಹೂಡಿ ಚಿನ್ನಿ ಸರ್ ಅವರು. ಅವರು ಇವತ್ತು ಈ ಒಂದು ಸಭೆಯನ್ನ ಮಾಡಬೇಕು, ಅನೇಕ ಯುವಕರು ನಮ್ಮ ಸಂಘಟನೆಗೆ ಸೇರಕ್ಕೆ ರೆಡಿಯಾಗಿದ್ದಾರೆ ಮತ್ತೆ ಅನೇಕ ಜಿಲ್ಲೆಗಳವರು ಬರ್ತಾ ಇದ್ದಾರೆ ಅಂತೇಳಿ ಕರೆಯನ್ನು ಕೊಟ್ಟಾಗ ಆ, ಇವತ್ತು ಆ, ಈ ಒಂದು ಸಭೆ ಒಂದು ಕರೆಯುವಂತ ಉದ್ದೇಶ ಆಯ್ತು. ಮತ್ತೆ ಈ ಒಂದು ಸಭೆ ನಂತರ ಇವತ್ತು ಈಗಾಗ್ಲೇ ನನ್ನ ಹುಟ್ಟದ ಹುಟ್ಟಿದ ಹಬ್ಬ ಈಗಾಗ್ಲೇ ಒಂದನೇ ತಾರೀಕು ಮುಗ್ದಿತ್ತು. ನಾನು ಅನ್ಯ ಕಾರ್ಯಗಳ ನಿಮಿತ್ತ ಮತ್ತು ಪ್ರತಿ ಸಿಗ್ತಾ ಇರ್ಲಿಲ್ಲ ಆ, ಒಂದನೇ ತಾರೀಕು. ಆದ್ರೆ ಅವರು ಬಿಡ್ಲಿಲ್ಲ. ಅವರು ಮತ್ತು ಎಲ್ಲ ನಮ್ಮ ಭಾರತೀಯರ ಸೇವಾ ಸಮಿತಿಯ ಎಲ್ಲ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಇವತ್ತು ಆ ಹುಟ್ಟುಹಬ್ಬವನ್ನ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಸರ್, ಮತ್ತೆ ಒಂದೇ ಒಂದು ಕಡೆ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ, ಹೂಡಿ ಚಿನ್ನಿ ಸರ್ ಕೇಳೋದು ಅಷ್ಟೇ, ತಮ್ಮ ಕೇಳೋದಷ್ಟೇ.
ಹೇಳಿ ಸರ್.
ತಾವು ಒಂದು ಸಂಘಟನೆಯಲ್ಲಿ ಇಷ್ಟು ಪಾಸಿಟಿವ್ ಆಗಿ ಒಂದು ಇಷ್ಟು ಕಷ್ಟದಲ್ಲಿರೋಗೆ ಬಡವರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀರಾ. ತಾವೆಲ್ಲ ಒಂದು ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಇನ್ನಷ್ಟು ಮಗದಷ್ಟು ಒಂದು ತಮ್ಮ ಸಮುದಾಯಕ್ಕೆ ಇರ್ಬೋದು, ಬಡವರಿಗೆ ಇರ್ಬೋದು, ದಲಿತರು, ಶೋಷಿತರಿಗೆ ಅವ್ರಿಗೆಲ್ಲ ಹೆಲ್ಪ್ ಮಾಡ್ಬೋದು. ಒಂದು ರಾಜ್ಯ ರಾಜಕಾರಣಕ್ಕೆ ತಾವೆಲ್ಲ ಯಾವಾಗ ಬರ್ತೀರಾ ಸರ್?
ಸರ್, ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಆಗ್ತಾ ಇರತಕ್ಕಂತ ಬೆಳವಣಿಗೆಗಳು, ಒಳ್ಳೆಯ ವಾತಾವರಣ ಏನಾದ್ರೂ ನಿರ್ಮಾಣ ಆದ್ರೆ ಖಂಡಿತವಾಗ್ಲೂ ನಾವು ರಾಜ್ಯ ರಾಜಕಾರಣಕ್ಕೆ ಬರ್ಲಿಕ್ಕೆ ನಾವು ಸಿದ್ಧವಿ ಸಿದ್ಧವಿದ್ದೇವೆ. ಆದ್ರೆ ಒಂದು ಉತ್ತಮವಾದ ವೇದಿಕೆ ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಾವೆಲ್ಲರೂ ಗಮನಿಸ್ತಾ ಇರ್ಬೋದು. ಬಡವರಿಗೆ, ವಿಶೇಷವಾಗಿ ಬಡವರು, ರೈತರಿಗೆ, ಮಹಿಳೆಯರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ ಈ ದೇಶದಲ್ಲಿ. ಅದನ್ನೆಲ್ಲ ಎದುರಿಸ್ತಕ್ಕಂತ ಶಕ್ತಿ ಇರ್ತಕ್ಕಂಥದ್ದು ಸಂಘಟನೆಗಳಿಗೆ ಮಾತ್ರ. ಹಾಗಾಗಿ ಸಂಘಟನೆಯನ್ನ ಬಲಿಷ್ಠವಾಗಿ ನಾವು ಕಟ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಉತ್ತಮ ವೇದಿಕೆ ಏನಾದರೂ ಸಿಕ್ಕಿದ್ರೆ ನಾವು ರಾಜಕಾರಣಕ್ಕೆ ಬರ್ಲಿಕ್ಕೆ ಸಿದ್ಧ ಇದ್ದೇವೆ.
ಸಮಾನತೆ ಏನು ಅನ್ನೋದು ಈಗಾಗಲೇ ನಿಮ್ಗೆಲ್ಲರಿಗೂ ಅರ್ಥ ಆಗಿರುತ್ತೆ. ಇಲ್ಲಿ ಆಗ್ಲಿಂದ ಒತ್ತಾಯ ಮಾಡ್ತಾ ಇದ್ರು ನಮ್ಮ ಅಧ್ಯಕ್ಷರಿಗೂ ನನಗೂ, ಇಲ್ಲಿ ಒಂದು ಒಂದ್ ಚೇರ್ ಹಾಕಿ, ಎರಡ್ ಚೇರ್ ಹಾಕಿ, ಈ ಎಲ್ಲರೂ ಈ ತರ ಕೂಡ್ಸೋಣ ಅಂತ ಹೇಳಿ. ನಾವ್ ಅದಕ್ಕೆ ನಾವ್ ಯಾವ್ದಕ್ಕೂ ಕುರ್ಚಿಗೆ ಯಾವತ್ತೂ ಆಸೆ ಪಟ್ಟವರಲ್ಲ. ನಾವ್ ಯಾವತ್ತೂ ಕುರ್ಚಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗ್ಲಿ, ನಾನಾಗ್ಲಿ, ನಮ್ಮ ರಾಜ್ಯ ಘಟಕದ ಪದಾಧಿಕಾರಿಗಳು ಎಲ್ಲರೂ ಸಮಾನವಾಗಿ, ನಾವೆಲ್ಲರೂ ಸಮಾನವಾಗಿ ದುಡಿಬೇಕು. ಒಂದು ಕೈಗೆ ಮತ್ತೊಂದು ಕೈ ಜೋಡಿಸಿದಾಗ ಮಾತ್ರ ಅಲ್ಲಿ ಬಲ ಬರುತ್ತೆ, ಅಲ್ಲಿ ಒಗ್ಗಟ್ಟಿರುತ್ತೆ. ಆ ಒಗ್ಗಟ್ಟಿನ ಮುಖಾಂತರ ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು ಅನ್ನೋ ಒಂದು ಆ ಮಂತ್ರದಲ್ಲಿ ನಾವೆಲ್ಲರೂ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ಈ ಒಂದು ದುಂಡು ಮೇಜಿನ ಸಭೆ ರೀತಿಯಲ್ಲಿ, ಏನು ದುಂಡು ಮೇಜಿನ ಸಭೆ ನಮ್ಗೆ ಇತಿಹಾಸದ ಪುಟಗಳಲ್ಲಿ ನಾವು ಓದಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಸಭೆಗೆ ಹೋದ್ರು, ಭಾರತದ ಒಂದು ಆ ಆ ವಾದವನ್ನು ಏನು ಮಂಡಿಸಿದ್ರು ಅಂತೇಳಿ ನಾವು ಇತಿಹಾಸದ ಪುಸ್ತಕಗಳಲ್ಲಿ ನೋಡಿದ್ದೇವೆ. ಆ ರೀತಿ ಇವತ್ತು ಅದೇ ರೀತಿಯಲ್ಲಿ ನಾವು ಇವತ್ತು ಎಲ್ಲರೂ ಸಮಾನರು ಇಲ್ಲಿ ಅಂತೇಳಿ, ನಾನು ಅಧ್ಯಕ್ಷ ಅಂತ ಹೇಳಿದ್ರೆ ನಾನು ಮೇಲೆ ಇಲ್ಲ, ನೀವು ಪದಾಧಿಕಾರಿ ಅಂತ ಹೇಳಿದ್ರೆ ನೀವು ಕೆಳಗಡೆ ಇಲ್ಲ, ಅಥವಾ ನೀವು ಎರಡನೇ ಚೇರ್ ಮೂರನೇ ಚೇರ್ನಲ್ಲಿ ಇದ್ದೀರಾ ಅಂತಲ್ಲ. ಈ ಭಾರತೀಯರ ಸೇವಾ ಸಮಿತಿಯ ಶಕ್ತಿನೇ ನೀವು ಮೂರನೇ ಚೇರಲ್ಲಿ ಇರ್ತಕ್ಕಂಥವ್ರು, ಎರಡನೇ ಚೇರ್ನಲ್ಲಿ ಇರ್ತಕ್ಕಂಥವ್ರು, ನಾವಲ್ಲ. ಭಾರತೀಯರ ಸೇವಾ ಸಮಿತಿಗೆ ನಾನು ಪ್ರತಿ ಒಂದು ಸಭೆಯಲ್ಲಿ ಮತ್ತು ಇನ್ನೊಂದು ಕಡೆ ಎಲ್ಲ ಕಡೆ ನಾನು ಇದು ಮಾಡ್ತಾ ಇರ್ತೀನಿ. ನಾನು ಮರ್ತರು ನನ್ನ ಶಾಲನ್ನ ನಮ್ಮ ಹುಡುಗ ಮೂರನೇ ಚೇರಲ್ಲಿ ಇರ್ತಕ್ಕಂಥ ಪ್ರಕಾಶ್ ಅಂತ ನಮ್ಮ ತಾಲೂಕಿಂದ ಬಂದಿರ್ತಕ್ಕಂಥವನು, ಆ ಹುಡುಗ ಮರೆಯೋದಿಲ್ಲ. ಭಾರತೀಯರ ಸೇವಾ ಸಮಿತಿಯ ಶಾಲನ್ನ ಪ್ರತಿಯೊಂದು ಯಾವುದೇ ಮೀಟಿಂಗ್ ಇರ್ಲಿ, ಯಾವುದೇ ಹೋರಾಟ ಇರ್ಲಿ, ಅಲ್ಲಿ ನಾನು ಮರ್ತು ನಾನ್ ಮರ್ತರುನು ಆ ಹುಡುಗ ಮರೆಯೋದಿಲ್ಲ. ಆ ಶಾಲನ್ನ ಹಾಕೊಂಡು ಹೆಮ್ಮೆಯಿಂದ ಹೋಗ್ತಾ.